ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತದ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಶುಭ ಹಬ್ಬಗಳಲ್ಲಿ ಅಕ್ಷಯ ತೃತೀಯ ಒಂದು. ವೈಶಾಖ ಮಾಸದ ಶುಕ್ಲಪಕ್ಷ ತೃತೀಯದಲ್ಲಿ ಈ ಹಬ್ಬ ಬರಲಿದ್ದು, ಈ ವರ್ಷ ಬುಧವಾರ ಏಪ್ರಿಲ್ ಮೂವತ್ತರಂದು ಆಚರಿಸಲಾಗುತ್ತದೆ. ಅಕ್ಷಯ ಪದದ ಅರ್ಥ ಶಾಶ್ವತ ಅಥವಾ ಎಂದಿಗೂ ಕಡಿಮೆಯಾಗದ. ತೃತೀಯ ಅಂದರೆ ಮೂರನೇ ದಿನವನ್ನು ಸೂಚಿಸುತ್ತದೆ. ಹೆಸರಿಗೆ ತಕ್ಕಂತೆ ಈ ದಿನದಂದು ಮಾಡುವ ಯಾವುದೇ ಒಳ್ಳೆಯ ಕಾರ್ಯ, ಹೂಡಿಕೆ ಅಥವಾ ಆರಂಭವು ಶಾಶ್ವತ ಯಶಸ್ಸು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆ ಉಪಾಯವನ್ನು ಮಾಡಿ ವರ್ಷದೊಳಗೆ ಕೋಟಿ ಕೋಟಿ ಹಣ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ, ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮಾರ್ಕೆಟ್ಗೆ ಹೋದರೆ ಸಾಕು, ಹಾಲು ಮೊಸರು ಪ್ಯಾಕೆಟ್ನಿಂದ ಹಿಡಿದು ಪ್ರತಿಯೊಂದು ವಸ್ತುವಿನ ಬೆಲೆಯೂ ಏರಿಕೆಯಾಗಿದೆ. ಇದಕ್ಕೇನೆ ಜೇಬಲ್ಲಿರುವಂತಹ ದುಡ್ಡು ಖರ್ಚಾಗಿದೆ ವಿನಃ ಬೇರೆ ಏನಾದರೂ ಖರೀದಿ ಮಾಡಬೇಕು ಅಂದರೂ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಅದರಲ್ಲೂ ಕಾರ್ ತಗೊಳ್ಬೇಕು, ಸ್ವಂತ ಮನೆ ಮಾಡಬೇಕು ಅಂತೇನಾದರೂ ವ್ಯಾಪಾರ ಮಾಡಬೇಕು ಅನ್ನೋ ಆಸೆ ಇದ್ದರೆ ಅದು ಈ ದುಬಾರಿ ದುನಿಯಾದಲ್ಲಿ ಕನಸಾಗಿ ಉಳಿದು ಬಿಡುತ್ತದೆ. ನೀವು ಹೇಗೆ ಕನಸನ್ನ ಕಂಡು ನಿರಾಸೆ ಆಗ್ಬಿಟ್ಟಿದ್ದೀರಾ? ಹಾಗಾದರೆ ಈ ಬಾರಿಯ ಅಕ್ಷಯ ತೃತೀಯ ದಿನ ನೀವು ಮಾಡಬೇಕಾಗಿರುವ ಕೆಲ ಉಪಾಯಗಳನ್ನು ನಾವು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀವಿ. ಅದರಲ್ಲೂ ನೀವು ಈ ಬಾರಿಯ ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆ ಉಪಾಯವನ್ನು ಮಾಡಲೇಬೇಕು. ಈ ಸರಳ ಉಪಾಯವನ್ನು ನೀವು ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿ ದುಡ್ಡು ನೀರಿನಂತೆ ಹರಿದು ಬರುತ್ತದೆ. ಅಷ್ಟೇ ಅಲ್ಲ, ಸುಖ ಸಂಪತ್ತು ಕೂಡ ಮನೆಯಲ್ಲಿ ತುಂಬಿ ತುಳುಕುತ್ತೆ. ಇದೆಲ್ಲದರ ಜೊತೆಗೆ ನಾವು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಹೊರಟಿರುವಂಥ ಕೆಲವು ಉಪಾಯಗಳು ನಿಮಗೆ ಯಾವುದಾದರೂ ದೋಷಗಳಿದ್ರೆ ಆ ದೋಷದಿಂದಲೂ ನೀವು ಮುಕ್ತರಾಗಿ ಬಿಡಬಹುದು. ಅದಕ್ಕಾಗಿ ನೀವು ಮೊದಲಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಯ್ತಲ್ಲ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದರಲ್ಲೂ ಇಲ್ಲಿ ಹೇಳೋದಕ್ಕೆ ಹೊರಟಿರುವಂಥ ಉಪಾಯಗಳನ್ನು ಒಂದು ಹಾಳೆಯಲ್ಲಿ ಬರೆದಿಟ್ಟುಕೊಂಡು ಅದನ್ನು ಹಾಗೆ ಮಾಡಿ. ಪ್ರಿಯ ವೀಕ್ಷಕರೇ, ದೀಪಾವಳಿ ಹಬ್ಬದಂದು, ವರಮಹಾಲಕ್ಷ್ಮಿ ಹಬ್ಬದಂದು ದೇವಿ ಲಕ್ಷ್ಮಿಯನ್ನ ಪೂಜಿಸುತ್ತೀರಾ? ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ದೇವಿಯನ್ನ ಪ್ರಸನ್ನ ಮಾಡಿಬಿಡ್ತೀರಾ? ಲಕ್ಷ್ಮಿ ಪ್ರಸನ್ನಳಾಗಿದ್ರೆ ಜೀವನ ನೆಮ್ಮದಿಯಾಗಿರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಈ ದಿನಗಳ ಹೊರತು ಇನ್ನೂ ಒಂದು ಶುಭ ಮುಹೂರ್ತದಲ್ಲಿ ಮಹಾಲಕ್ಷ್ಮಿಯನ್ನ ಪೂಜಿಸಬಹುದು. ಆ ದಿನವೇ ಅಕ್ಷಯ ತೃತೀಯ ದಿನ. ಈ ದಿನದಂದು ಮಹಾಲಕ್ಷ್ಮಿಯನ್ನ ಪೂಜಿಸಿ ಕೆಲ ವಿಶೇಷ ಉಪಾಯಗಳನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳು ದೂರಾಗಿ ಬಿಡುತ್ತದೆ. ಅದರಲ್ಲೂ ಮಣ್ಣಿನ ಮಡಿಕೆಯ ಈ ಉಪಾಯ ಮಾಡಿದರೆ ಸಾಕು, ಅದೆಂಥ ದರಿದ್ರ ನಿಮ್ಮ ಜೀವನದಲ್ಲಿದ್ದರೂ ಕೂಡ ಬೇರು ಸಮೇತ ನಿರ್ನಾಮ ಆಗೋಗಿ ಬಿಡುತ್ತೆ. ಈ ಉಪಾಯವನ್ನ ತ್ರೇತಾಯುಗ ಸತ್ಯಯುಗದಲ್ಲೂ ಕೂಡ ಪಾಲಿಸಲಾಗ್ತಾ ಇತ್ತು ಅಂತ ಹೇಳಲಾಗುತ್ತೆ. ಅದಕ್ಕೋ ಏನೋ ನಮ್ಮ ಹಿರಿಯರು ಅಂದು ನೆಮ್ಮದಿಯಿಂದ ಇದ್ರು ಹಾಗೂ ನಾವು ಇಂದು ಕೊಂಚ ನೆಮ್ಮದಿಯಿಂದ ಇದ್ದೇವೆ ಅಂತಂದ್ರೆ ಅದಕ್ಕೆ ಕಾರಣ ಅಂದು ಅವರು ಪಾಲಿಸ್ತಾ ಇದ್ದಂತಹ ಉಪಾಯಗಳು. ಹಾಗಾದ್ರೆ ಈಗ ನಾವು ಮಾಡಬೇಕಾಗಿರುವಂತಹ ಉಪಾಯಗಳು ಏನು ಅನ್ನೋದನ್ನು ನೋಡೋಣ. ಅವುಗಳನ್ನು ಮಾಡಿ ಭವಿಷ್ಯದಲ್ಲಿ ನಿಮ್ಮ ಪೀಳಿಗೆಯವರು ಕೂಡ ಸಮೃದ್ಧಿಯಿಂದ ಇರೋದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ.
ಅಕ್ಷಯ ತೃತೀಯ ಧನ ಮುಹೂರ್ತ ಅಪರೂಪದಲ್ಲೇ ಅಪರೂಪ ಆಗಿರುವಂತಹ ಶಕ್ತಿಶಾಲಿ ಮುಹೂರ್ತ. ಆದ್ದರಿಂದ ಈ ದಿನದಂದು ಬೆಳಗ್ಗೆನೇ ಎದ್ದು ಮಹಾಲಕ್ಷ್ಮಿಯನ್ನ ಪೂಜಿಸಿದ್ರೆ ಜೊತೆಗೆ ಭಗವಾನ್ ವಿಷ್ಣುವನ್ನು ಕೂಡ ಪೂಜಿಸುವುದನ್ನು ಮರೆಯಬೇಡಿ. ಪೂಜಿಸುವಾಗ ತುಪ್ಪದ ದೀಪ ಮತ್ತು ಧೂಪ ಹಚ್ಚೋದನ್ನು ಮರೆಯಬೇಡಿ. ಹಾಗೇನೆ ಮಹಾಲಕ್ಷ್ಮಿ ಕಥೆಯನ್ನ ಪಠಿಸಿ. ಸಾಧ್ಯವಾದಲ್ಲಿ ಮಹಾಲಕ್ಷ್ಮಿ ಹಾಗೂ ಗಣೇಶ ಇಬ್ಬರು ಒಟ್ಟಿಗೆ ಇರುವಂತಹ ಫೋಟೋವನ್ನು ಇಟ್ಟು ಪೂಜೆ ಮಾಡಿ. ನಿಮ್ಮ ಮನೆಯಲ್ಲೂ ಹಣಕಾಸಿನ ಸಮಸ್ಯೆ ಹೆಚ್ಚಿರೋದಿಲ್ಲ. ಇನ್ನು ಈ ದಿನದಂದು ನೀವು ಪಾಯಸವನ್ನ ದೇವಿಯ ಮುಂದೆ ನೈವೇದ್ಯಕ್ಕೆ ಅಂತ ಇಡಬೇಕು. ಈ ಪಾಯಸ ಅಕ್ಕಿ ಮತ್ತು ಬೆಲ್ಲದ್ದಾಗಿದ್ರೆ ಉತ್ತಮ. ಮೊದಲು ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿ, ಆ ನಂತರ ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ. ಈ ಪಾಯಸದ ಜೊತೆಗೆ ಮಹಾಲಕ್ಷ್ಮಿ ಹಾಗೂ ವಿಷ್ಣುವಿಗೆ ಎರಡೆರಡು ಲವಂಗ ಹಾಗೂ ಏಲಕ್ಕಿಯನ್ನ ನೈವೇದ್ಯಕ್ಕೆ ಇಡಬೇಕು. ಅಕ್ಷಯ ತೃತೀಯ ದಿನ ಪ್ರತಿಯೊಬ್ಬರು ಮಾಡಬೇಕಾದ ಇನ್ನೊಂದು ಪ್ರಮುಖವಾದ ಕೆಲಸ ಅಂತಂದ್ರೆ ಬಂಗಾರದ ಒಡವೆ ಅಥವಾ ಚಿನ್ನದ ನಾಣ್ಯವನ್ನ ಖರೀದಿ ಮಾಡಿ. ಚಿನ್ನದ ನಾಣ್ಯ ಖರೀದಿ ಮಾಡೋದು ತುಂಬಾನೇ ಕಷ್ಟ. ಆದ್ದರಿಂದ ಮನೆಗೆ ಏನಾದರೂ ವಸ್ತುಗಳು ಬೇಕಾಗಿದ್ದಲ್ಲಿ ಹೊಸದನ್ನ ಖರೀದಿ ಮಾಡಿಕೊಂಡು ತಗೊಂಡು ಬನ್ನಿ. ಏನು ಬೇಡ ಅಂತಂದ್ರೆ ಬೆಳ್ಳಿಯ ನಾಣ್ಯ ನಾಲ್ಕು ನಾಣ್ಯವನ್ನಾದರೂ ತಪ್ಪದೆ ಖರೀದಿ ಮಾಡಿ. ಅದನ್ನು ತಂದು ಪೂಜೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಮನೆಯ ಲಾಕರ್ನಲ್ಲಿ ಭದ್ರವಾಗಿಟ್ಟು ಬಿಡಿ. ಇನ್ನು ನಿಮ್ಮ ಕುಂಡಲಿಯಲ್ಲಿ ಮಂಗಳ ಗ್ರಹ ಏನಾದರೂ ದುರ್ಬಲ ಆಗಿದ್ದೇ ಆದಲ್ಲಿ ಬೆಳ್ಳಿಯ ಲಕ್ಷ್ಮೀ ದೇವಿಯನ್ನ ಖರೀದಿಸಿ. ಇದು ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಇದನ್ನ ತಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಭದ್ರವಾಗಿಟ್ಟು ಬಿಡಿ. ಇದು ಕೂಡ ಖರೀದಿ ಮಾಡಿದಷ್ಟು ಅಸಹಾಯಕರಾಗಿದ್ರೆ ತುಂಬಾ ಸುಲಭವಾದ ಉಪಾಯ ಏನು ಅಂತಂದ್ರೆ ಮಾರುಕಟ್ಟೆಯಲ್ಲಿ ಸಿಗುವ ಅಕ್ಕಿ, ಅದು ಕೂಡ ಬಾಸುಮತಿ ಅಕ್ಕಿಯನ್ನ ಖರೀದಿ ಮಾಡಿಕೊಂಡು ತಗೊಂಡು ಬನ್ನಿ. ಅದರಲ್ಲಿ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನ ತಗೊಂಡು ಅದರಲ್ಲಿ ಅರಿಶಿನವನ್ನ ಬೆರೆಸಿ ಈಗ ಅದನ್ನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಲಕ್ಷ್ಮೀ ದೇವಿಗೆ ಪ್ರಾರ್ಥನೆ ಮಾಡಿ. ಜೀವನದಲ್ಲಿರುವಂತಹ ದುಃಖ, ದರಿದ್ರ ಇವುಗಳನ್ನು ದೂರ ಮಾಡಿ ನೆಮ್ಮದಿಯಿಂದ ಇರುವ ಹಾಗೆ ಮಾಡುವಂತಹ ಪ್ರಾರ್ಥನೆ ಮಾಡಿ. ಕೆಲ ದಿನಗಳ ನಂತರ ಈ ಅಕ್ಷತೆ ಕೆಟ್ಟು ಹೋಗಿದ್ದಲ್ಲಿ ನಿರ್ಜನ ಪ್ರದೇಶಕ್ಕೆ ಹೋಗಿ ಗಿಡದ ಕೆಳಗೆ ಹಾಕಿ ಬಂದರೆ ಸಾಕು. ಇನ್ನೊಂದು ಅದ್ಭುತವಾದ ಉಪಾಯವನ್ನ ಹೇಳಿ ನಂತರ ಈ ಅಕ್ಷಯ ತೃತೀಯ ದಿನ ಮಾಡಬೇಕಾಗಿರುವಂಥ ಮಣ್ಣಿನ ಮಡಿಕೆಯ ಉಪಾಯ ಏನು ಅಂತಾನು ಹೇಳ್ತೀವಿ. ಇದನ್ನ ಮಾಡಿ ನೋಡಿ. ಮೊದಲಿಗೆ ಕೊತ್ತಂಬರಿ ಬೀಜಗಳನ್ನು ತೆಗೆದುಕೊಳ್ಳಿ. ಇದಕ್ಕೆ ಧನಿಯಾ ಅಂತಾನು ಹೇಳಲಾಗುತ್ತೆ. ರಾಹುವನ್ನ ಪ್ರತಿನಿಧಿಸುತ್ತದೆ. ರಾಹು ಏನಾದರೂ ಸಮಸ್ಯೆ ಉಂಟು ಮಾಡಿದ್ದಲ್ಲಿ, ಅಂದರೆ ನೀವು ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಯಶಸ್ಸು ಸಿಗದೇ ಇದ್ದಲ್ಲಿ, ಸಾಲದ ಭಾರ ಹೆಚ್ಚಾಗಿದ್ದಲ್ಲಿ ಈ ಉಪಾಯವನ್ನ ಮಾಡಬೇಕು. ಸುಮಾರು ನಾನೂರು ಗ್ರಾಂನಷ್ಟು ಈ ಧನಿಯಾವನ್ನ ತಗೊಂಡು ಇದನ್ನ ದೇವಸ್ಥಾನದಲ್ಲಿ ದಾನ ಮಾಡಿ ಬನ್ನಿ. ದೇವಸ್ಥಾನಕ್ಕೆ ದಾನ ಕೊಡುವ ಮುನ್ನ ಪ್ರಸಾದದ ರೂಪದಲ್ಲಿ ಸ್ವಲ್ಪ ಕೈಯಲ್ಲಿಡಿದುಕೊಂಡು ಬನ್ನಿ. ಅದನ್ನ ನೀವು ದುಡ್ಡಿಡುವಂತಹ ಜಾಗದಲ್ಲಿ ಕೆಂಪು ಬಟ್ಟೆಯಲ್ಲಿ ಸುತ್ತಿಟ್ಟು ಬಿಡಿ. ಇನ್ನು ಕೊನೆಯದಾಗಿ ಈ ವಿಡಿಯೋದಲ್ಲಿ ಹೇಳಬೇಕಾಗಿರುವಂತಹ ಮುಖ್ಯವಾದ ಉಪಾಯ, ಯಾರದ್ದಾದರೂ ಕುಂಡಲಿಯಲ್ಲಿ ಬುಧಗ್ರಹ ದುರ್ಬಲ ಆಗಿದ್ದೇ ಆದಲ್ಲಿ ಈ ಅಕ್ಷಯ ತೃತೀಯ ದಿನ ಈ ಉಪಾಯವನ್ನ ಮಾಡಬೇಕು. ಅಕ್ಷಯ ತೃತೀಯ ದಿನ ಒಂದು ನಾಲ್ಕರಿಂದ ಐದು ಲೀಟರ್ನಷ್ಟು ನೀರು ತುಂಬುವಂತಹ ಮಣ್ಣಿನ ಮಡಿಕೆಯನ್ನ ತೆಗೆದುಕೊಂಡು ಬನ್ನಿ.
ಅದಕ್ಕೆ ಮುಚ್ಚಳವೂ ಇರಬೇಕು ಅಂತ ಮಡಿಕೆಯನ್ನು ತಗೊಂಡು ಬನ್ನಿ. ಆ ನಂತರ ಅದನ್ನು ತೊಳೆದು ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಿ ಮುಚ್ಚಿಡಬೇಕು. ಹಾಗೇನೆ ಅದನ್ನು ತಗೊಂಡು ಹೋಗಿ ದೇವಸ್ಥಾನಕ್ಕೆ ದಾನ ಕೊಟ್ಟು ಬಂದು ಬಿಡಿ. ಇದು ನಿಮ್ಮ ರಾಶಿಯಲ್ಲಿರುವ ಬುಧನನ್ನ ಅಷ್ಟೇ ಅಲ್ಲ, ಚಂದ್ರಗ್ರಹವನ್ನು ಕೂಡ ಬಲಿಷ್ಠನನ್ನಾಗಿ ಮಾಡಿಬಿಡುತ್ತೆ. ಮಣ್ಣಿನ ಮಡಿಕೆ. ನೂರು ರೂಪಾಯಿಗಳ ಮಣ್ಣಿನ ಮಡಿಕೆಯನ್ನು ಖರೀದಿಸಿದರೆ ಸಾಕು. ಅಕ್ಷಯ ತೃತೀಯ ದಿನದಂದು ಮಣ್ಣಿನ ಮಡಿಕೆಯನ್ನು ಖರೀದಿಸುವ ಮೂಲಕ ಸಾಕಷ್ಟು ಸಂಪತ್ತನ್ನು ಒದಗಿಸುತ್ತದೆ. ಮಣ್ಣಿನ ಮಡಿಕೆ ಹಣ ಮತ್ತು ಸಂಪತ್ತನ್ನು ಸೂಚಿಸುತ್ತದೆ. ಆ ದಿನ ಮಣ್ಣಿನ ಮಡಿಕೆಯನ್ನು ಪೂಜಿಸಬೇಕು ಮತ್ತು ಅದನ್ನು ಅಕ್ಕಿ ಮತ್ತು ಅರಿಶಿನದಿಂದ ತುಂಬಿಸಬೇಕು. ಮುಂದಿನ ವರ್ಷದವರೆಗೆ ಇದನ್ನು ಇಡೋದ್ರಿಂದ ಸಾಕಷ್ಟು ಒಳ್ಳೆಯದು ಎಂದು ನಂಬಲಾಗಿದೆ. ಮಣ್ಣಿನ ಮಡಿಕೆಯನ್ನು ಎಲ್ಲ ವರ್ಗದವರು ಖರೀದಿಸಬಹುದು. ಆದ್ದರಿಂದ ನೀವು ಚಿನ್ನವನ್ನು ಖರೀದಿಸಲು ಸಾಧ್ಯವಾಗದಿದ್ದರೆ ಮಣ್ಣಿನ ಮಡಿಕೆಯನ್ನು ಸಹ ಖರೀದಿಸುವುದು ಉತ್ತಮ. ಹೊಸ ಬಟ್ಟೆ. ಅಕ್ಷಯ ತೃತೀಯದಂದು ಹೊಸ ಬಟ್ಟೆಗಳನ್ನು ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಇದು ಮನೆಗೆ ಅದೃಷ್ಟ ಮತ್ತು ಸಮೃದ್ಧಿಯನ್ನು ತರುತ್ತದೆಂದು ನಂಬಲಾಗಿದೆ. ಪುಸ್ತಕ ಖರೀದಿಸಿ. ಪುಸ್ತಕಗಳನ್ನು ಖರೀದಿಸುವುದು ಸರಸ್ವತಿ ದೇವಿಗೆ ಸಮಾನ. ಅಕ್ಷಯ ತೃತೀಯದಂದು ಹೊಸ ಪುಸ್ತಕಗಳನ್ನು ಖರೀದಿಸುವುದು ವೈಯಕ್ತಿಕ ಬೆಳವಣಿಗೆಗೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಶಿಕ್ಷಣದ ದೇವತೆಯಾದ ಸರಸ್ವತಿ ದೇವಿಯ ಆಶೀರ್ವಾದವನ್ನು ಪಡೆಯಬಹುದೆಂದು ಹೇಳಲಾಗುತ್ತದೆ. ಪಾತ್ರೆಗಳು. ಅಕ್ಷಯ ತೃತೀಯದಂದು ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳಿಂದ ಮಾಡಿದ ಪಾತ್ರೆಗಳನ್ನು ಖರೀದಿಸಲು ಸಹ ಸಲಹೆ ನೀಡಲಾಗುತ್ತದೆ. ಇದು ಮಂಗಳಕರ ಎನ್ನಲಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ಖರೀದಿಸಬಾರದ ವಸ್ತುಗಳು. ಅಕ್ಷಯ ತೃತೀಯದಂದು ಯಾವುದೇ ಚೂಪಾದ ವಸ್ತುಗಳನ್ನು ಖರೀದಿಸಬಾರದು. ಅಂದರೆ ಕತ್ತಿ, ಕತ್ತರಿ, ಸೂಜಿ, ಕುಡುಗೋಲು, ಕೊಡಲಿ, ಬ್ಲೇಡ್ ಮುಂತಾದ ಚೂಪಾದ ವಸ್ತುಗಳನ್ನು ಖರೀದಿಸಬಾರದು. ಅಂತೆಯೇ ಪ್ಲಾಸ್ಟಿಕ್ ಪಾತ್ರೆಗಳು ಮತ್ತು ಅಲ್ಯೂಮಿನಿಯಂ ಪಾತ್ರೆಗಳನ್ನು ಸಹ ಖರೀದಿಸದಿರುವುದು ಉತ್ತಮ ಅಭ್ಯಾಸವಲ್ಲ. ಸ್ಟೀಲ್ ಪಾತ್ರೆಗಳನ್ನು ಸಹ ಖರೀದಿಸಬಾರದೆಂದು ಕೆಲವರು ಹೇಳುತ್ತಾರೆ. ಅಕ್ಷಯ ತೃತೀಯದ ದಿನದಂದು ಮನೆಯನ್ನು ಸ್ವಚ್ಛವಾಗಿಡಬೇಕು. ಮನೆ ಕತ್ತಲು ಅಥವಾ ಕೊಳಕಿರಬಾರದು. ಆ ದಿನ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯ ಮುಂದೆ ದೀಪ ಮತ್ತು ಅಗರಬತ್ತಿ ಬೆಳಗಿಸಿ ಲಕ್ಷ್ಮೀ ಸ್ತೋತ್ರ ಅಥವಾ ಲಕ್ಷ್ಮೀ ಮಂತ್ರವನ್ನು ಪಠಿಸಿ. ಆ ದಿನ ದಾನ ಮಾಡಿ ಮತ್ತು ಹಣ್ಣುಗಳು, ರಸ ಮತ್ತು ಹಾಲಿನಂತಹ ಸಾತ್ವಿಕ ಆಹಾರವನ್ನು ತಿನ್ನಲು ಪ್ರಯತ್ನಿಸಿ. ವೀಕ್ಷಕರೇ, ನೋಡಿದ್ರಲ್ಲ, ಅಕ್ಷಯ ತೃತೀಯ ದಿನ ಮಣ್ಣಿನ ಮಡಿಕೆ ಉಪಾಯವನ್ನು ಮಾಡಿ ನೋಡಿ. ವರ್ಷದೊಳಗೆ ಕೋಟಿ ಕೋಟಿ ಹಣ ಬರುತ್ತೆ ಅನ್ನೋ ಮಾಹಿತಿಯನ್ನು ತಿಳಿಸಿಕೊಟ್ಟಂತ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.